The moment ಯಾವಾಗ ಸದ್ಗುರು ಅವರು ಎಂಟ್ರಿ ಆಗ್ತಾರೆ, ಎಂಟ್ರಿ ಆದ ತಕ್ಷಣನೇ ಒಂಥರ ಬಾಡಿ ಕಂಪ್ಲೀಟ್ ಶಿವರ್ ಆಗುತ್ತೆ.
ಎಕ್ಸ್ಪ್ರೆಸ್ ಮಾಡೋಕ್ ಮಾಡಕ್ ಆಗದೆ ಇರೋಂಥ ಅನುಭವ ಅದು. ಕಣ್ಣಲ್ಲಿ ನೀರ್ ಬಂದ್ಬಿಡತ್ತೆ ಅವ್ರು ನೋಡ್ತಿದ್ದಾಗೆ. ಗೊತ್ ನಮ್ಗೆ ನಮಗೆ ಗೊತ್ತಿಲ್ಲದೆ ಇದ್ದಾಗೆ ನಾವು ಮೈ ಮರಿತೀವಿ. ಸುಮ್ಮನೆ ಕೂತ್ಕೋತಿದ್ರೆ ಹಾಗೆ ಕೂತ್ಕೊಳ್ಳೋಣ, ಅವ್ರನ್ನ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ.
ಲ್ಯಾಪ್ ಆಫ್ ಮಾಸ್ಟರ್ ನಾ ಇದು ಎರಡನೇ ಸತಿ ಬರ್ತಾ ಇರೋದು. ತುಂಬಾನೇ ಕಾತರದಿಂದ ಕಾಯ್ತಾ ಇದ್ದೆ. So the moment Sadhguru enter ಆದ್ರಲ್ಲ, literally tears were flowing in my eyes. ಯಾಕೆ ಅಂತ ಗೊತ್ತಿಲ್ಲ, ಅದೊಂಥರ ಹೇಗೆ ಅಂತಂತಂದ್ರೆ ಒಂಥರ ಮಗು ತಾಯಿನ ನೋಡಿದಾಗ ಎಷ್ಟೋ ದೂರದಿಂದ ಹಂಬಲ್ಸತ್ತಲ್ಲ, ಸೊ ಆ ರೇಂಜ್ ಅಲ್ಲಿ ನನಗೆ ಅನ್ಸ್ತು.
ಇದೇ ಮೊದಲನೇ ಸಲ ನಾನು ಲ್ಯಾಪ್ ಆಫ್ the master ಮಾಡ್ತಿರೋದು. ನನ್ನ ಗುರುನ ನೋಡಿದ್ದಾಗ it just felt like like ಆ ಬೆಂಕಿ ಬೆಂಕಿ ಬಂದಂಗಿತ್ತು and it's very beautiful.
ನಮಗೆ ತಾಯಿ ಮಡಿಲು ಅನ್ನೋದು ಪ್ರೀತಿ ವಾತ್ಸಲ್ಯನ ತೋರಿಸುತ್ತೆ, ಕೊಡುತ್ತೆ. ಆದರೆ ನನಗೆ ಇವತ್ತು ನನ್ನ ಗುರುವಿನ ಮಡಿಲಲ್ಲಿ ನನಗೆ ಪ್ರೀತಿ ವಾತ್ಸಲ್ಯದ ಜೊತೆ ಪರಮಾನಂದನೂ ನಾನು ಅನುಭವಿಸಿದ್ದೀನಿ. ಅದು ನನ್ನ ಗುರುವಿನ ಅನುಗ್ರಹದಿಂದ, ಗುರುವಿನ ಮಡಿಲಲ್ಲಿ ನನಗೆ ಸಿಕ್ಕಿರೋ ಅದೃಷ್ಟ. ಅವ್ರ ಅನುಗ್ರಹ ಸದಾ ನನ್ನ ಮೇಲೆ ಇರಲಿ ಅಂತ ನಾನು ಅಂದ್ಕೊಳ್ತೀನಿ.
ಈ ಒಂದು ಲ್ಯಾಪ್ ಆಫ್ the master ಅನುಭವ ಅದ್ಭುತವಾಗಿತ್ತು. ಸದ್ಗುರು ದರ್ಶನ, ಮೆಡಿಟೇಷನ್ಸು ತುಂಬಾ ಅದ್ಭುತವಾಗಿತ್ತು.
ತುಂಬ ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ.